ವಿಡಿಯೋ ಮಾಡ್ದ?
ಇಲ್ಲ ಇಲ್ಲ, ಅವನಿರೋ ಹೈಟ್ಗೆ ನನ್ಗೆಲ್ಲ ಕೆಳಗಡೆ ಇಳಿಯಕ್ಕಾಗಲ್ಲ. ಹೋಟ್ಲಿಗೆ ಹೋದ್ರೆ
ಏನನ್ಸ್ತು ಬಂದಿದ್ದಕ್ಕೆ?
ಪರವಾಗಿಲ್ಲ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಹಾಂ, ಹಿಂಗೆ ಸುತ್ತಾಡ್ತಾ ಇರಬೇಕು ಸಂಡೆ ಸಂಡೆ.
ಅವಾಗ ಅವಾಗ ಟ್ರೆಕ್ಕಿಂಗ್ ಮಾಡಿದ್ರೆ ಬಾಡಿಗೆ ಫುಲ್ ಎಕ್ಸಸೈಸ್ ಆಗುತ್ತೆ, ಒಳ್ಳೆ ಅನುಭವ.
ಬಾರು ಬಾರು ಪಬ್ಬು ಹೋಟೆಲ್ಗೆ ಹೋದ್ರೆ, ಬಾರು ಪಬ್ಬು ಹೋಟೆಲ್ಗೆ ಹೋದ್ರೆ
ಬಾರು ಪಬ್ಬು ಹೋಟ್ಲಿಗೆ ಹೋದ್ರೆ ಟೈಟ್ ಆಗುತ್ತೆ.
ನೋಡ, ಈ ಥರ ಆಗುತ್ತೆ.
ಸೀನಿಯರ್ ಮತ್ತೆ ಕೇಳ್ಬೇಕು ನಾವು.
ನಂದಣ್ಣ ಡಾಟಾ ಎಂಟ್ರಿ ಸೀನಿಯರು, ಕೆಲಸದಲ್ಲ. ಹೇಳು ಗೈಸ್, ಇವಾಗ ಒಂದು ಗೇಮ್ ಆಡ್ತಾ ಇದ್ದೀವಿ.
ಬಾ ಬಾ ಮುಂದೆ ಬಾ.
ಆ ಗೇಮ್ ಬಂದು ಏನ್ ಗೇಮ್ ಮೂಲೆ?
ಲಿಂಗಣ್ಣ, ನಿಮ್ ಮುಂದೆ ಬರ್ಬೇಡ, ಫೋನ್ ಮಾಡ್ಬಿಟ್ಟಾರ.
ಕಲ್ಲು ಹೊಡೆತ.
ಕಲ್ಲು ಹೊಡೀತ,
ಹೆಂಗ್ ಗೊತ್ತಾ, ಇವಾಗ ಈ ದೊಡ್ಡ ಕಲ್ಲು ಎತ್ತಿ ಬಿಸಾಡೋದು, ನಾವು ಕಲ್ಲು ಹೊಡೆಯೋದು.
ಅದು ಬಿಸಾಕ್ಬಿಟ್ಟು ಯಾರು ಹೊಡಿತಾರ ಅಂತ.
ಹಾ ಬಾ, ನಿನ್ ಕ್ಯಾಮ್ರಾ ಬಿದ್ದೋಗ್ ಬಾ ಈ ಕಡೆ.
ಯಾರು ಹೊಡಿತಾರ ಅವ್ರು ವಿನ್ನರು.
ಗೈಸ್ ಬರ್ರಿ ಈ ಕಡೆ.
ಹಾ ಸರಿ, ಇವಾಗ ನಾನು
ಈ ಕಡೆ ಬಾ ನಿಂಗ, ಏಯ್ ಈ ಕಡೆ ಮೇಲಕ್ಕೆ ಬಾ ನೀನು.
ಎತ್ ಕಡೆ
ಏಯ್ ಅಷ್ಟಿದ್ದ ಗೈಸ್ ಗೈಸ್ ಅನ್ನೋ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದ.
ಹಿಂಗೆ
ಸಬ್ಸ್ಕ್ರೈಬರ್ ಗಿಸ್ಪ ಏನಿಲ್ಲ ಗೈಸ್.
ಹಾ ಎತ್ತು, ಹಿಂಗೆತ್ತು ಮೇಲಕ್ಕೆ.
ಹಾ
ಆಹಾ, ಕೆಲ ಕಡೆ ಹೋಗ್ಬೇಕು.
ಎಸೆ ಐಟ್ ಐಟ್ ಎಸಿಬೇಕು ನೀನು,
ಕಲ್ಲ,
ಹಾ.
ಲಾಂಗ್ ಎಸಿಬಾರ್ದು.
ಇಲ್ಲಿ ಇಲ್ಲಿ
ಹಾ ಹಾಕೋ. ಒಬ್ಬ ಇವಾಗ ಕಲ್ಲು. ಗೈಸ್, ಒಬ್ರು ಹೊಡೆದಿಲ್ಲ.
ಯಾರು ದೂರ ಹೋಗುತ್ತ ನೋಡ್ಬೇಕು.
ಏಯ್, ನೀನ್ ಅಲ್ಲಿ ಬಿಸಾಕಿದ್ರೆ ಯಾವ
ಇಲ್ಲ ಇಲ್ಲ, ಏ ಯಾರು ದೂರ ಹೋಗುತ್ತೆ ನೋಡೋಣ ಇರು.
ಹಾ ಸರಿ ಆಯ್ತು, ಒಬ್ಬೊಬ್ಬರಾಗಿ ಎತ್ತಿರಿ, ಒಬ್ಬೊಬ್ಬರಾಗಿ.
ಏ ಈ ಕಡೆ ಹಾಕು, ಈ ಕಡೆ ಹಾಕು. ಏಯ್ ಬಾಯ್ಲಿ. ಹಾ ಈಗ ಹಂಗಿರು.
ಹಾ ಹಾ, ಇವಾಗ ಯಾರು ಫಸ್ಟ್ ಹಾಕ್ತೀರಾ? ಹಾ ಹಾಕೋ ಗೈಸ್, ಯಾರು ಹೊಡೆದಿಲ್ಲ.
ಏ ನನ್ ಕೈ ನೋವಿದೆ, ಎಲ್ಲ ಹೊಡಿತಾ ಇದ್ದೀನಿ ನಾನು.
ಹಾ
ಗೈಸ್ ನಮ್ಗೆ ರೂಢಿ ಆಗಿತ್ತು, ನಾವು ತೂತನ ಕರೆಕ್ಟ್ ಹಾಕಲ್ಲ, ಸೊಟ್ಟಾಗಿಟ್ಟು ಹೋಗುತ್ತೆ, ಏನಾಗಲ್ಲ ನೋಡ್ರಿ.
ಹಾ ಹಾಕೋ. ಯಾರು ಇವಾಗ ಹಾಕೋದು?
ಏಯ್
ಹತ್ರನೇ ಹಾಕ್ತಾವಲ್ಲ. ಹಾ ಬೀಸು.
ಅಯ್ಯೋ, ನನ್ ಜಸ್ಟ್ ಆಯ್ತು ನಂದು. ಏಯ್ ಎಲ್ಲ ಮುಂದೆ ಬಂದ್ರ ನೀನ್ ತಿಕ್ಕಾದೀಗ ನನ್ನ ತಲೆಗೆಲ್ಲ ಹೊಡೆದಾಕ್ಬಿಟ್ಟು ಇಲ್ಲಿ.
ಏ ಇಲ್ಲಿ ನೋಡಿ, ಕೆಟ್ಟ ಬೈತವನೆ.
ಏ ಯಾರು ದೂರ ಹೋಗುತ್ತ ನೋಡೋಣ ಬಾ.
ರೆಡಿ 1 2 3 ಸ್ಟಾರ್ಟ್. ಬಿಸಾಕು.
ಹಾ ಏ
ಏ ಯಾವನ ಅವನು?
ಆಯ್ತು, ಒಂಚೂರು ಸ್ವಲ್ಪ ದೊಡ್ಡದು ಬಿಸಿತಾನೆ. ಹುಷಾರಿನ ತಲೆ ಮೇಲೆ ಹಾಕೊಂಡಿಯೋ.
ಗಾಯ್ಸ್,
ಏ ಹುಷಾರ.
ನಮ್ ರಾಜ್ಕುಮಾರ್ ಇವಾಗ ಏನೋ ಮಾಡ್ತಾವನೆ. ಎಸೆ
ಯಾರಂತ ಹೊಡ್ದಿಲ್ಲ, ಬರೀ ಮನೆ ಹೋಗೋಣ.
ಏ ಒಂದು ಇದು ರೀಲ್ಸ್ ಅಂತ ಬರ್ತಿತ್ತು ಗೊತ್ತಾ, ಈ ತರ ಮುಖ ಹಿಡ್ಕೊಂಡು ಆ ಕಡೆ ಈ ಕಡೆ ಮುಖ ಏನೇನೋ ಮಾಡಿ ತೆಗಿತೀವಲ್ಲ, ಆತರ ಮಾಡೋಣ.
ಏನ್ ಮಾಡೋದ, ಏನ್ ಮಾಡೋದ?
ಇವಾಗ ಕಲ್ಪಿಸಕ್ಕೆ ನೀ ತಲೆ ಇಟ್ಕೊಂಬ ನೋಡಿ ಗೈಸ್, ತಲೆಗೆ ಬಿದ್ದೈತೆ ಅಷ್ಟು ಕರ್ಕೊಂಡು ನಾನು.
ಇವಾಗ ಅಂಕಲ್ನ ಹೊಡ್ಯಕ್ ಪ್ಲಾನ್ ಮಾಡ್ತಾವ್ರೆ. ಹಾ ಎಸಿಯಾ.
ಇವರು ಭಯ ಆಗುತ್ತಪ್ಪ.
ನಾನ್ ಪಕ್ಕ ಇಕ್ಕಿ ಹೊಡಿತೀನಿ, ಇನ್ನೊಂದು ನಂಗೆ ಗೊತ್ತೈತು. ಇದು ಹೆಂಗ್ ಹೊಡಿತಾನೆ ಗೊತ್ತೈತೆ ನನಗೆ.
ಸ್ವಲ್ಪ ದೊಡ್ಡದೈತೆ.
ಬಿದ್ದಿನ ಮೀಸ ಪಡ್ಕೊಂಡ್ಬಿಡ್ತೀನಿ.
ಇವನ್ನ ಚರ್ಲಗಿರ್ಲ.
ಈ ಕಡೆ, ಈ ಕಡೆ ಹಾಕು, ಈ ಕಡೆ ಹಾಕು.
ನಂದನ ಮಜಾ ಮಾಡ್ಕೊಂಡು.
ಏ ತೋರ್ಸ ತೋರ್ಸ, ಪಕ್ಕ ನೋಡುತ್ತಿದ್ದು.
ಹಾ, ಇವಾಗ ಇದು ಹೊಡಿತಾನಂತೆ ನೋಡೋಣ.
ಏ ನಾನ್ ಟಾಪ್ ಬಿಸಾಕ್ಲಾ?
ಹಾ, ಟ್ಯಾಬ್ ಬಿಸಾಕ್ಬಿಟ್ಟು ಅವ್ನ್ ಗಾಡಿ ಅಡ ಇಕ್ತಾನೆ ಗೈಸ್.
ಹೊಡಿಲೇಬೇಕು ಈ ಕಲ್ಲ.
ಇವತ್ತು ಇವ್ರು ಹೊಡೆಯಲ್ಲ, ಇವತ್ತು ನಾವ್ ಮನೆಗೆ ಹೋಗಲ್ಲ.
ಬೋಲಿ ಬೋಲಿ ಬೋಲಿ.
ಬಾಟೆತ್ತವ.
ಹಾ ಬಿಸಾಕ ರಾಜ್ಕುಮಾರ್.
ಹಾ ಎಸಿಯಾ.
ಏಯ್ ಫಸ್ಟ್ ನಿಮ್ ನಿಮ್ ಕಾಲೇ ಟಚ್ ಆಗಲ್ಲ, ಆ ಕಾಲಿಗೆ ಹಂಗ ಟಚ್ ಆಗುತ್ತೆ.
ನಡೀರಿ, ಇದು ಯಾಕೆ ಗ್ರಾವಿಟಿ ಚೆನ್ನಾಗಿಲ್ಲ.
ಏ ಅವ್ನ್ ತಲೆ ಹೊಡ್ದಾಕ್ಬಿಟ್ರು ಪಾಪ.
ಹೊಡೆದಿಲ್ಲ.
ಈಗ ಹೊಡಿತೆ.
ಹಾ.
ಇದು ಏಯ್ ಅದನ್ನ ಅಲ್ಲಿ ಇಳ್ಸ್ಬಿಟ್ ಬಾ, ಯಾರು ಹೊಡೆದಾರ ನೋಡು.
ಆಟ ಚೆನ್ನಾಗಿರುತ್ತೆ.
ಸಾಹಸ ಮಾಡ್ತಾವನೆ.
ಏ ಜಡ್ಕ ನಿನ್ ತಲೆ ಹೋಗುತ್ತೆ ಆಮೇಲೆ. ಅಲ್ಲಿ ಜಡ್ಕ ನೋಡಿ ತಲೆ ಮಡ್ರಾಗುತ್ತೆ ನೋಡ್ತಾರೆ. ನೋಡಿ ಗೈಸ್, ನೋಡಿ ಎಷ್ಟಾಗ ಆಫ್ ಮಾಡ್ರಾಗುತ್ತೆ ಅಂತ ನೋಡ್ತೀರಿ ಅಲ್ಲಿ ಜಡ್ಕ.
ಈ ಸರಿ ಹೊಡೆಯೋಣ.
ಅಲ್ಲಿಕ್ಕೋ ಅಲ್ಲಿಕ್ಕೋ.
ಇಲ್ಲಿ ಈ ಸರಿ ಮೊನ್ನೆ ಐತಲ್ಲ, ಇಲ್ಲಿ ಸಾಕು.
ಯಾರು ಹೊಡೆದು ಉಣಿಸ್ತಾರ ಅವ್ರು ಇನ್ನು.
ಹಾ ಬಾರಿ ತೋರ್ಸಿದ್ನ.
ಏ ಸತ್ರ ಬೇಡ.
ಸಾಕು ಸಾಕು ಸಾಕು.
ನೋಡಿ ಗೈಸ್, ಈ ದೊಡ್ಡ ಕಾಡಲ್ಲಿ ನಾವೇನೋ ಚಿಕ್ಕದಾಗ ಹುಡ್ಕೊಂಡಿದ್ರಿ ಇಲ್ಲಿ. ಇವತ್ತು ರಾತ್ರಿ ಇಲ್ಲಿ ಹಾಲ್ಟ್ ಆಗ್ತೀರಿ ನಾವು.
ಇವತ್ತು ನಾವು ನೈಟ್ ಎಲ್ಲ ಹಾಲ್ಟ್ ಆಗೋದು ಇದೇ ಜಾಗ ಗೈಸ್. ಹೇಳ ದಿನೇಶ, ಏನೇನ್ ಸಿಗುತ್ತೆ ಊಟ?
ಊಟ ಏನ್ ಸಿಗಲ್ಲ ಕೆಳಗಡೆ.
ಅಲ್ಲಿಂದ ಇವಾಗ ನೀನ್ ತೆಗಿ, ಅಲ್ಲಿಂದ ತೆಗಿ.
ಗಾಯ್ಸ್, ಈ ಬೆಟ್ಟದಲ್ಲಿ ಅಂತೂ
ಏ ಬಾಯಿಲಿ ಗೈಸ್ ಎಲ್ಲ ಬಾಯಿಲಿ, ಇದು ಬಾಯಿಲಿ ತೋರ್ಸ್ ಬಾಯಿಲಿ.
ಇದು.
ಇರಿ ಇರಿ, ಹಂಗೆ ಇರಿ.
ಇರು, ಹಂಗೆ ಇರು, ಹಂಗೆ ಇರು.
ಹಾಂ, ಇರಿ ಇರಿ, ತೆಗಿತೀನಿ.
ಏ ಇಲ್ಲಿ ಬಾಯಿಲಿ.
ಹಿಂಗ್ ಚೆನ್ನಾಗಿ ಕಾಣುತ್ತೆ ನೋಡು. ಅಲ್ಲಿಂದ ತೆಗೀರ, ಅಲ್ಲಿಂದ.
ಹಾ ಗಾಯ್ಸ್, ಇವಂಗೆ ಕೊಡ್ತೀನಿ ಕ್ಯಾಮ್ರಾ. ಕೈ ಮುಗಿಯೋದೆಲ್ಲ ಹಾಕು. ಅಂಕಲ್ ಬಂದ್ರು.
ಅಂಕಲ್ ನಾ ಹೊಡಿತೀನಿ ಸುಮ್ಮನೆ.
ಅಂಕಲ್ ಅವ್ರು ಇವಾಗ ಪೂಜೆ ಮಾಡ್ತಾರೆ ಈಗ. ಅಲ್ಲಿ ಅಲ್ಲಿ ತೋರ್ಸು ಪೂಜೆ.
ಏ ಹೊಲಕ್ ಹೋಗ್ಬಿಡಿ, ಇಲ್ಲೇ ಮಾಡ ಸಾಕು. ಸುಮ್ಮನೆ ಯಾಕೆ
ಇವಾಗ ಭಕ್ತಿಯಿಂದ ಮಾಡಿದ್ರೆ ಹಂಗೆ
ಸುಮ್ಮನೆ ಯಾರು ಸುಮ್ಮನೆ
ಗಾಡಿ ಪೆಟ್ರೋಲ್ ಫುಲ್ ಆಗ್ಬಿಡ್ಬೇಕು.
ಹಂಗೆ ಹೆಣ್ಣು ಸಿಕ್ಬಿಡ್ಬೇಕು.
ಅವು ತಕ ಎಷ್ಟು ಗಮ್ಮ ಅನ್ನತ್ತ ಕಿಲೋ ಒಂದು ಹೂವು.
ಹಾ, ತಗೊಳ್ರಿ.
ಅಲ್ಲೈತೆ ಹೂವ.
ಇಲ್ಲೇ.
ಕಣ್ಗಿನ್ ಬಿಟ್ಬಿಟ್ರೆ ಅದು.
ಮಾಡ್ತಾನೆ ಎಲ್ಲಾರನ್ನ ಅವನ್ನೇ ನಾಯಿ ಅಂದ್ಬಿಟ್ಟ.
ಹಾ.
ಆಮೇಲೆ ಆಯ್ ಬರುತ್ತೆ ಮುಂದೆ.
ಮಾತಾಡೀಗ.
ಮಾತಾಡ್ರಿ ಈಗ. ಕ್ಯಾಮ್ರಾ ಮುಂದೆ ಮಾತಾಡ್ರಿ ಈಗ.
ಇನ್ನು 10 ನಿಮಿಷದಲ್ಲಿ ಕೆಳಗೆ ಇಳ್ತೀವಿ.
10 ನಿಮಿಷ ಜಾಸ್ತಿ 10 ನಿಮಿಷ ಮನೆಗೆ ಇರ್ತೀರನ್ನೋ.
ಫಸ್ಟ್ ನೀರು ಕುಡಿಬೇಕಪ್ಪ.
ನಿಮ್ಗೆ ಹೇಳಿದ್ರೆ ಬೇಡ ಅಂದ್ರಿ.
ಹಾ, ಇಲ್ಲಿ ಸಿಗುತ್ತೆ ನೀರು ಪ್ಯೂರಿಫೈಡ್.
ಇಲ್ಲಿ ರೇಟ್ ಜಾಸ್ತಿ ಇಲ್ಲಿ.
ನೋಡಿ ಗಾಯ್ಸ್, ನಾವು ರಾಂಗ್ ರೂಟ್ ಬಂದಿದೀವಿ. ಇದು ಯಾವ್ದೋ ಗೊತ್ತಿಲ್ಲ ದಾರಿಯಲ್ಲಿ ಬಂದ್ ನೋಡ್ದೆ, ಯಾವ್ದೋ ನೋಡ್ದೆ ದಾರಿಯಲ್ಲಿ ಬಂದೀವಿ ನೋಡಿ ಗಾಯ್ಸ್.
ಏ, ಹಿಂಗ್ ಹೋಗ್ಬೇಕಾ ಹಿಂಗ್ ಹೋಗ್ಬೇಕಾ?
ಗುರಿ ಮುಟ್ಟುವವರೆಗೂ ತಲೆ ತೆಗಿ.
ಕ್ಯಾಮ್ರಾ ಮ್ಯಾನ್ ಏನಾರ ಬಿದ್ರೆ ಹೆಲ್ಪ್ ಮಾಡಕ್ ರೆಡಿ ಆಗಿರ್ರಿ.
ಏ, ನೀನ್ ಕ್ಯಾಮ್ರಾ ಕರೆಕ್ಟಾಗಿ ಹಿಡ್ಕೊ ಅಲ್ಲಿ.
ಟೀಕೆ ಫಸ್ಟ್ ಬಂದಾಗೈತೆ.
ಏಯ್, ಯಾರೋ ಬಂದಾಗಿಲ್ಲ.
ಏ ಬಂದಾಗಿದೆ ಬಂದಾಗಿದೆ.
ಏಯ್, ಆ ಸಲ ಜಿಂಕೆ ಬಂದಿತ್ತು, ಜಿಂಕೆ ಚಿರತೆ ಬಂದಿತ್ತು ಅಂದ್ಬಿಟ್ಟು ಸ್ಟಾಪ್ ಮಾಡಿರೋ
ಎಷ್ಟು ದಿವಸ ಆಯ್ತು?
ನಿನ್ನೆ ರಾತ್ರಿ. ಜಾಸ್ತಿ ಇಲ್ಲ, ಸಂಡೆ ಸಂಡೆ ಹೋಗ್ಬೇಕು. ಒಂದೇ ಕಡೆ ಸಂಡೆ ಫುಲ್ ತಿರ್ಗಾಡ್ಬಿಟ್ರೆ ಮಾರನೇ ದಿನ ತಿರುಗಿ ಆಮೇಲೆ ಕಾಲೆಲ್ಲ ಬಂದ್ಬಿಡುತ್ತೆ.
ಇವ ಹೋಗೋದ್ಕ ಮಧ್ಯಾಹ್ನಕ್ಕೆ ಬಂದ್ಬಿಡ್ತಾನೆ ಅನ್ಸುತ್ತ.
ಇಲ್ಲಿ ಹಂಗೆ ತಟ್ಟೆನೂ ಇಲ್ಲ, ಕೆರೆನೂ ಇಲ್ಲ, ಹಂಗೆ ಹಂಗಾತೈತೆ.
ಏ, ಹಿಮಾಲ್ ಹಿಮಾಲ್ ಐತೆ ನೋಡಿ, ಪುಕಾಶನ್ ಕರೀರಿ.
ಅದು ಹಾಕು.
ಕಣ ಕಣದಲ್ಲೂ ಕೇಸರಿ.
ಮಾತಾಡು ರಾಜಾವಳಿ.
ಎಷ್ಟು ಎಕರೆ ಕಟ್ಟೆ, ಎಷ್ಟು ಕೆರೆ,
ಒಂದು 10 ನಿಮಿಷ ಹೋಗೋಣ.
<laughs> ಯಾಕೋ ಇದು ಇಳಿತಾರ ಎಕ್ತಾರದಲ್ಲ.
ಇಲ್ಲ ಈ ತಿಂಗಳ ಅಷ್ಟೊಂದು ಕೆಲಸ ಇಲ್ಲ.
ಪಾಪ ಈ ಹುಡುಗನ್ಗೆ ರೀಸೆಂಟ್ ಆಗಿ ಆಕ್ಸಿಡೆಂಟ್ ಆಗಿರೋದಿನ ವಾಸಿನೇ ಆಗಿದೆ. ಇಷ್ಟು ಬೇಗ ಬೆಟ್ಟ ಹಾಕಕ್ ಬಂದವನೆ.
ಬರೀ ಇವಾಗ ಸ್ಟಾಕ್ ತುಂಬಿಸ್ಕೊಳ್ಳೋಣ ಅಷ್ಟೇ ಇವಾಗ.
ಅವ್ನ್ ಪವರ್ ನೋಡಿ ಗಾಯ್ಸ್ ಎಷ್ಟಿದೆ.
ಪವರು ಅದು ಪವರ್ ಬೇರೆ ಇದೆ. ಅದು ಅವ್ರದ್ದು ಅವರು ಮಂಗಳೂರಲ್ಲಿ ದೇವ್ರದ್ದು ಪವರ್ ಹಂಗಿದೆ.
ಮೀನ್ ಚೆನ್ನಾಗ್ ತಿಂತಾನ
ಓ, ಮೀನ್ ಫಸ್ಟೇ ಮೀನ್ ತಿನ್ನೋರು ಇವರೆಲ್ಲ ಬಲೆ ಚುರುಕಿರ್ತಾರೆ. ಅದು ಹೆಂಗಾರ ಬೀಳು, ಅವ್ನಿಗೇನು ಆಗಲ್ಲ.
ಗಾಯ್ಸ್. ಎಲ್ಲ ಅಂತಾರ ಹೆಣ್ಮಕ್ಳ ಸ್ಟ್ರಾಂಗ್ ಗುರು ಅಂತ. ಇಲ್ಲಿ ನೋಡಿದ್ರೆ ನಮ್ಮ ರಾಸ್ಟಾರೇ ಸ್ಟ್ರಾಂಗ್ ಗುರು.
ಆಕ್ಸಿಡೆಂಟ್ ಆದಾಗ ಏನಾರ ಏನಾರ ಹಚ್ಚಕ್ ಹೋದ್ರೆ ಸಾಕು, ಅಳ್ತದೆ ಅವನು.
ಗೈಸ್, ನೀವು ಲೊಕೇಶನ್ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀನಿ. ನೀವು ಬಾ ನಿಂತಿಗ ಬಾ.
ಫೈನಲಿ ಈ ರೋಡ್ ಹುಡುಕದೆ.
ಲೊಕೇಶನ್ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀನಿ. ಫೆಬ್ರವರಿ 14 ಕರ್ಕೊಂಡ್ಬಿಡ್ರಿ, ಯಾರು ಬೇಕೆಲ್ಲ ಬಂದ್ಬಿಡ್ರಿ, ಚೆನ್ನಾಗೈತೆ. ನಾನು ಇಲ್ಲೇ ಮೆಡಿಕಲ್ ಅಂಗಡಿ ತೆಗ್ದಿರ್ತೀನಿ ಇಲ್ಲೇ ಪಕ್ಕದಲ್ಲಿ. ಏ ಬರ್ತಾ ದಿನೇಶ್ ನೀನು ಫೆಬ್ರವರಿ 14 ಇಲ್ಲಿ?
ನಿಂತ್ಕಲ್ಲ ಈಗ ಮುಟ್ಟ ಮೇಲೆ ಒದಿಕ ಬರ್ತಾನೆ ಕುಕ್ಕನು ಕುಡು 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 ಕುಡು.
ಇಲ್ಲಿ ಗೈಸ್ ನೋಡಿ ಒಂದು ಕೇಳ್ತೀನಿ, ಫೆಬ್ರವರಿ 14 ಏನೈತೆ
ಆರು ಇದು ಬ್ಲ್ಯಾಕ್ ಡೇ.
ನೋಡಿ ಸರ್. ನೋಡಿ ಗೈಸ್, ಎಲ್ಲ ಲೌಡರ್ ಡೇ ಅಂತಾರೆ ಇಲ್ಲಿ. ಇದು ಬ್ಲಾಕ್ ಡೇ, ಆರ್ಮಿಗೆ ಯಾರು ಇದು ಮರ್ಯಾದೆ ಕೊಡ್ತಾ ಇಲ್ಲ.
ಇದೆಲ್ಲ ಮಾತಾಡ್ಬಾರ್ದು
ಹುಳಿ ನೋಡು ಅಬ್ಬಾ ಇದೆ.
ಗಾಯ್ಸ್. ಹಂಗೆ ಪ್ಲೇ ಹಂಗೆ ನೋಡಿ, ಇದು ವೈರ್ ಇರುತ್ತೆ, ಮುಟ್ರೆ ಕರೆಂಟ್ ಹೊಡಿಯುತ್ತೆ.
ನೋಡಿ ಕರೆಂಟ್ ಎಲ್ಲ ಹಾಕಿದ್ದಾರೆ ಹೇಳ.
ಈಗ ನೋಡಿ ಆಳ್ಳೆ ಮರ ಇದು, ಇದು ದೊಡ್ಡ ಮರ.
ಆನೆ ಗೈನೆ ಏನು ಈ ಕಡೆ ಬರೋದಂಗೆ ಹಾಕಿರೋದು ಹೇಳ ಲಿಂಗೇಶ್ ನಾಯಕ್.
ಏ ಇರಿ ಗಾಯ್ಸ್, ಇವನೇನೋ ಬಲೆ ಮಾತಾಡ್ತಾವನೆ, ಅವ್ನ ಕ್ಯಾಮ್ರಾ ಅವ್ನ ಮುಂದೆ ಇಡೋಣ.
ಯಾರು?
ಹಾಂ ಹೇಳು.
ಏಯ್ ಇದು ಯಾಕೆ ಹಾಕಿರೋದು ಹೇಳ.
ನೀನೇ ಹೇಳು, ನಿಂದು ಗೊತ್ತಿಲ್ಲ, ಹೇಳು ನೀನೇ. ನಾವು ಓನ್ಲಿ ಬರೀ ಕ್ಯಾಮ್.
ಅದು ಆನೆ ಚಿರತೆ ಏನು ಒಳಗಡೆ ಬರೋದು, ಊರ ಒಳಗಡೆ ಬರೋದಂಗೆ ಹಾಕಿದ್ದಾರೆ ಅದು ಕರೆಂಟ್.
ಇನ್ನೊಂದು ಗೈಸ್, ನೀವು ಟ್ರೆಕ್ಕಿಂಗ್ ಎಲ್ಲ ಬಂದ್ರೆ ಶೂ ಹಾಕೊಂಬರ್ರಿ. ಇಲ್ಲಿ ನೋಡಿ ಚಪ್ಪಲಿ ಹಾಕೊಂಬಂದ್ಬಿಟ್ಟವ್ರೆ ಪಾಪ,
ನನಗೆ ಆಗ್ತಾ ಇಲ್ಲ, ಒದ್ದಾಡ್ತಿದ್ದಾರೆ.
ಒದ್ಲಾಡ್ತವ್ರೆ. ಇವು ಇನ್ನೊಬ್ರು ಸ್ವೆಟರ್ ಹಾಕೊಂಬಂದಿಲ್ಲ, ಚಳಿಯಲ್ಲಿ ಫುಲ್ಲು ಬಾಡಿ ಎಲ್ಲ ಕೋಲ್ಡ್ ಆಗೈತೆ.
ಮತ್ತೆ ಇಲ್ಲ ಅದು.
ಹಾಂ
ಹಾ ಇಲ್ಲಿ ನೋಡಿ ಮತ್ತೆ ಹೇಳು ಮತ್ತೆ ಹೇಳು ಅಂತವನೆ.
ಇಲ್ಲ ಇಲ್ಲಿ ಇಲ್ಲೆಲ್ಲ ನಿಂತ್ಕೊಂಡು ಒಂದು ಫೋಟೋ ತೆಗ್ರ.
ನಡಿಯ ಹಿಂಗೆ ಹಿಂಗೆ
ಏಯ್
ಇದು ಬಂದು ಈ
ಏ ಒಳಗೆ ಹೋಗ್ಬೇಡ ಅಲ್ಲಿ.
ಏ ಒಳಗಡೆ ಹೋಗ್ಬಿಡ್ರಿ.
ಇದು ಸುರಂಗ ಮಾರ್ಗ. ಇವ್ನು ಸಾಯಕ್ ಹೋಗ್ತಾವನೆ ಯೂಟ್ಯೂಬರು,
ನಿಂಗ ಯಾರು ಬಂದ್ಬಿಟ್ಟು ಸಂಧಿಯಿಂದ
ಇವನ್ ಸಾಯಕ್ ಹೋಗ್ತಾವನೆ.
ಹತ್ತಕ್ಕೂ ಆಗಲ್ಲ ಮಲ್ಲಿ ನೀನು.
ನೆಕ್ಸ್ಟು ಯೂಟ್ಯೂಬ್
ನೋಡಿ ಇಟ್ಟಿ ಚಾಕಿ ಇಟ್ಟಿವಿಲ್ಲ.
ಏನಿದು?
ಇವ್ ನೋಡಿ ಯೂಟ್ಯೂಬರು, ಇವ್ ಸತ್ತೋದ್ರೆ ತಮ್ಮ ನೆಕ್ಸ್ಟ್ ಯೂಟ್ಯೂಬ್ ಹಾಕೋದು.
ಏ ದಂಡಣ
ಈ ಕಡೆ ನೋಡ್ಬೋದು ನೋಡಿ, ಇಲ್ಲಿ ಇಲ್ಲಿ ರೂಮ್ ಎಲ್ಲ ಐತೆ, ಇಲ್ಲಿ ಇಷ್ಟೇ ಎಲ್ಲ ಆಗ್ಬೋದು ನೀವು. ಎಲ್ಲ ರೂಮ್ ಇದು.
ಸ್ಟೇ ಎಲ್ಲಾರು ಹಸು ಸ್ಟೇ ಮಾಡೋದದು.
ಹಸು ಸ್ಟೇ ಮಾಡೋದು ನಾವಲ್ಲ. ಫೈನಲ್ ರೀಚ್ ಆದ್ರೆ ನಾವು ನೋಡಿ ಬೆಟ್ಟ ನೋಡಿ, ಇದು ನೋಡ್ಬೋದು ಹಿಂದೆ ಹೆಂಗೈತೆ ಬೆಟ್ಟ. ಇವಾಗ ಅದನ್ನೆಲ್ಲ ಹೋಗಿ ಬಂದ್ರೆ ನಾವು ಈ ಕಡೆ ನೋಡ್ಬೋದು ನೋಡಿ, ಇಲ್ಲಿ ಇಲ್ಲಿ ರೂಮ್ ಎಲ್ಲ ಐತೆ, ಇಲ್ಲಿ ಇಷ್ಟೇ ಎಲ್ಲ ಆಗ್ಬೋದು ನೀವು. ಎಲ್ಲ ರೂಮ್ ಇದು.
ಸ್ಟೇ ಎಲ್ಲಾರು ಹಸು ಸ್ಟೇ ಮಾಡೋದದು.
ಹಸು ಸ್ಟೇ ಮಾಡೋದು ನಾವಲ್ಲ.
ಸ್ಟೇ ಮಾಡಿಕೊಳ್ಳೋದು ಮೆದಕ್.
ಮತ್ತೆ ನೀವು ಬೆಟ್ಟ ಹಿಂದೆ ನೋಡ್ಬೋದು ಹೆಂಗೈತೆ ಬೆಟ್ಟ ಹಿಂದೆ ಅಂತ.
ಎಲ್ಲ ತೋರ್ಸು ಇವಾಗ, ಎಂಡ್ ಮಾಡೋ ಟೈಮ್ ಇವಾಗ ಎಲ್ಲ ತೋರ್ಸು.
ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಬಂದಿದ್ದು ನೋಡಿ ಅಲ್ಲಿ. ಹಾ
ಗಾಯ್ಸ್, ನಮ್ಮ ಯೂಟ್ಯೂಬ್ ನಾವು ವಿಡಿಯೋ ಎಂಡ್ ಮಾಡ್ತಾ ಇದೀವಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
ಕಮೆಂಟಲ್ಲೆಲ್ಲ ಬೈದ್ರಿ.
ಹಾಂ ಹಂಗೆ ಹೇಳ, ಏನೋ ಹೇಳಲ್ಲ.
ಬಾಯ್ ಬಾಯ್.
ಹೇಳು ಹೇಳು.
ಇಷ್ಟ ಆಗಲಿಲ್ಲ ಅಂದ್ರೆ ಬ್ಯಾಡ್ ಕಾಮೆಂಟ್ ಮಾಡಿ.
ನಾವೇನಂತ ಹೇಳೋಣ?
ಹಾ ಚೆನ್ನಾಗಿತ್ತು ಹೇಳು.
ಹಾ, ನೋ ಕಮೆಂಟ್.
ಸೂಪರ್ ಆಗಿತ್ತು.
ಹಾ
ಇಷ್ಟಾದ್ರೆ ಕಮೆಂಟ್ ಮಾಡಿ.
ಗೈಸ್,
ಗ್ಯಾಸ್ ಗ್ಯಾಸ್ ಅನ್ಕೊಂಡು ಗ್ಯಾಸ್ ತುಂಬಿಸ್ಬಿಟ್ಟಪ್ಪ.
ಏ ಇಷ್ಟ ಆಯ್ತಾ ವಿಡಿಯೋ?
ಹಾ ಎಷ್ಟಾಯ್ತು?
ಹಾಂ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕೊ.
ಮಸ್ತಾಗಿತ್ತು.
ಗೈಸ್, ಫೈನಲಿ ನಾವು
ಇಲ್ಲ, ಹೆಲ್ಮೆಟ್ ಹಾಕತ್ತಿಲ್ಲ ಟೋಪಿ ಅದಕ್ಕೆ. ಯಾವ್ದು ಟೋಪಿ ಹಾಕೊಂತೀನಿ ಇವಾಗ, ಹೆಲ್ಮೆಟ್ ಹಾಕೊಳಲ್ಲ.
ಏ ಲಿಂಗೇಶ್ ಹೇಳ, ಶೇರ್ ಮಾಡಿ ಎಲ್ಲರಿಗೂ.
ಅವನ ಅಜ್ಜಿ ತಲೆ ಎಲ್ಲ ನೆಂದೋಗೈತೆ.
ಫೈನಲಿ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋ.
ಬರ್ಬೇಕಾದ್ರೆ ಟ್ರೋಫಿನ ರಾಜಕುಮಾರ್ ಎತ್ಕೊ
ನಿಮ್ಗೆ ಇಷ್ಟ ಆಯ್ತಾ ಲೈಕ್ ಮಾಡಿ.
ನಿಮ್ಗೆ ಯಾವ ಭಾಗ ಯಾವ ಪಾರ್ಟಿ ಇಷ್ಟ ಆಯ್ತು ಹೇಳ್ರಿ, ನಾವು ಅದೇ ಥರ ತೆಗಿತೀವಿ.
ಬರ್ತೀನಿ.
ಪಾರ್ಟ್ 1 ಬರುತ್ತೆ, ಪಾರ್ಟ್ 2 ಬರುತ್ತೆ. ಯಾಕಂದ್ರೆ ದೊಡ್ಡ ಲೆಂತ್ ವಿಡಿಯೋ ಇದು, ಕಾಮಿಡಿ ಇರುತ್ತೆ, ಫನ್ನಿ ಇರುತ್ತೆ.
ಬಾಯ್ ಗೈಸ್, ಬಾಯ್.